ಹಾಯ್ ಎಲ್ಲರಿಗೂ ನಮಸ್ಕಾರ. Ayurvedic medicine Plants YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಭೃಂಗರಾಜ ಸಸ್ಯ, ಅಂದರೆ ಇದಕ್ಕೆ ಕನ್ನಡದಲ್ಲಿ ಗರುಗದ ಸೊಪ್ಪು, ಆಮೇಲೆ ಭೃಂಗರಾಜ ಅಂತ ಕರೀತಾರೆ ಕನ್ನಡದಲ್ಲಿ. ಮತ್ತು ಇದನ್ನು ಸಂಸ್ಕೃತದಲ್ಲಿ ಕೇಶರಂಜನ, ಕೇಶರಾಜ ಅಂತ ಕರೀತಾರೆ. ಇದಂದರೆ ಇದು ಭೃಂಗರಾಜ ನೋಡಿ, ಈ ಥರ ಇರುತ್ತೆ ಗಿಡ. ನೋಡಿ, ಇದು ಈ ಗಿಡ ಯಾವ ಥರ ಇರುತ್ತೆ ಅಂತ ಹೇಳಿದರೆ, ಇದರ ಎಲೆ ಈ ಥರ ಒಂಥರ ಸೂಜಿ ಮೊನೆ ಥರ ಇರ್ತದೆ ಈ ಥರ. ಇದನ್ನು ನೀವು ಕಿತ್ತು ಈ ಥರ ಹಿಚ್ಕಿದ್ರೆ ಇದು ಕಪ್ಪು ರಸ ಬರ್ತದೆ ಇದರಲ್ಲಿ. ನೋಡಿ ನೋಡಿ ಕಪ್ಪಾಗಿ ರಸ ಬರ್ತದೆ ನೋಡಿ. ಇದು ಒರಿಜಿನಲ್ ಆಗಿರುವಂಥ ಭೃಂಗರಾಜ. ಇದರ ಹೂವು ನೋಡಿ ಈ ಥರ ಇರುತ್ತೆ ನೋಡಿ. ಹೂವು ಕರೆಕ್ಟಾಗಿ ನೋಡಿ, ಹೂವು ನೋಡಿದರೆ ನಿಮಗೆ ಗಿಡ ಗುರುತಿಸಲಿಕ್ಕೆ ತುಂಬ ಸುಲಭ. ಇದು ಹೂವು ಈ ಥರ ಇರ್ತದೆ ನೋಡಿ, ಬಿಳಿಯಾಗಿ ಸೂರ್ಯಕಾಂತಿ ಥರ ಚಿಕ್ಕದಾಗಿರ್ತದೆ. ಇದು ಭೃಂಗರಾಜ ಗಿಡ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಕಳೆ ಗಿಡ ಥರ ಬೆಳೀತದೆ. ಅಂದರೆ ನೀರು ಜಾಸ್ತಿ ಇರುವ ಜಾಗದಲ್ಲಿ, ನೀರಿನ ಮೂಲ ಜಾಸ್ತಿ ಇರುವಂಥ ಜಾಗದಲ್ಲಿ ಒಂದು ಕಳೆ ಗಿಡ ಆಗಿ ಬೆಳೆಯುವಂಥ ಗಿಡ ಇದು. ಇದು ಇದು ಭೃಂಗರಾಜ. ಇದು ಇದು ಆಯುರ್ವೇದ ಸಂಸ್ಕೃತದಲ್ಲಿ ಇದನ್ನು ಕೇಶರಾಜ ಕೇಶರಾಜ ಅಂತ ಕರೀತಾರೆ. ಇದು ಇದರ ಮುಖ್ಯ ಒಂದು ಔಷಧಿ ಗುಣ ಅಂತ ಹೇಳಿದರೆ, ಇದನ್ನು ಕೂದಲಿಗೆ ಹಚ್ಚಿದರೆ ಇದು ಕೂದಲಿಗೆ ಬಣ್ಣ ಕೊಡ್ತದೆ, ಒಂಥರ ಕಪ್ಪಾಗಿ ಬೆಳೀತದೆ ಕೂದಲು. ಮತ್ತು ಸಾಮಾನ್ಯವಾಗಿ ಈ ಈ ಕೂದಲು ಇರ ಇದರ ಇದಾಗ್ತದೆ ನೋಡಿ, ಕೂದಲು ಕಮ್ಮಿ ಇರ್ತದೆ ನೋಡಿ, ಅವರಿಗೆ ಇದನ್ನು ಈ ಗಿಡದ ಎಲೆಯನ್ನು, ಅಂದರೆ ಯಾವುದು ಇದಕ್ಕೆ ಯಾವುದೇ ಒಂದು ಇದನ್ನು ಮಿಕ್ಸ್ ಮಾಡಬಾರ್ದು. ಯಾವುದೇ ಒಂದು ನೀರಾಗಲಿ ಬೇರೆ ಬೇರೆ ಎಣ್ಣೆ ಆಗಲಿ ಯಾವುದೂ ಮಿಕ್ಸ್ ಮಾಡಬಾರ್ದು. ಓನ್ಲಿ ಇದರ ಒಂದು ಇದೇ ಇರಬೇಕು, ಇದರ ಒಂದು ಇದಿದೆಯಲ್ಲ ರಸ ಮಾತ್ರ. ನಿಮಗೆ ಇವಾಗ ಒಂದು ವೇಳೆ ಗಿಡ ಬೇಕಾದರೆ ನೀವು ಕೆಳಗೆ ಕೊಟ್ಟಿರುವಂಥ ನಂಬರಿಗೆ ಸಂಪರ್ಕಿಸ್ಬೋದು, WhatsApp ನಂಬರಿಗೆ. ನೋಡಿ, ಇದು ಈ ಥರ ಇರ್ತದೆ ನೋಡಿ, ಇದರ ರಸ ಎಷ್ಟು ಎಷ್ಟು ಕಪ್ಪಾಗಿದೆ ನೋಡಿ ಇದು. ನೋಡಿ ಎಷ್ಟು ಕಪ್ಪಾಗಿದೆ ನೋಡಿ. ನೀವು ಇದರ ರಸ ಹೀಗೆ ತೆಗಿಬೇಕು, ಹೀಗೆ ತೆಗೆದು ಬೇರೆ ಇದಕ್ಕೆ ಏನು ಬೆರೆಸೋಂಗಿಲ್ಲ, ಯಾವುದು ಕೂಡ ಮಿಕ್ಸ್ ಮಾಡೋಂಗಿಲ್ಲ. ನೀವು ಇದನ್ನು ಹಾಗೆ ತೆಗೆದು ಓನ್ಲಿ ಇದರ ಒಂದು ರಸವನ್ನು ಹಾಗೆ ತ ಕೂದಲಿಗೆ ಒಂದು ಲೋಟದಲ್ಲಿ ಸಂಗ್ರಹ ಮಾಡಿ ಅದನ್ನು ಕೂದಲಿಗೆ ಹಚ್ಚಬೇಕು. ನಿಮಗೆ ಇದನ್ನೊಂದು ಒಂದು ನಿಮಗೆ ಒಂದು ಜಸ್ಟ್ ಒಂದು ಒಂದು ನಾಲ್ಕು ಐದು ದಿನ ಮಾಡಿದರೆ ಕೂಡ ನಿಮಗೆ ಇದು ಕೂಡ ರಿಸಲ್ಟ್ ಸಿಗ್ತದೆ. ಒಂದು ಕೂದಲು ಒಂಥರ ಕಪ್ಪಾಗುತ್ತೆ. ಅಂದರೆ ಕೆಲವರಿಗೆಲ್ಲ ಒಂಥರ ಬಿಳಿ ಕೂದಲು ಇರ್ತದಲ್ಲ, ಅದನ್ನು ಕಪ್ಪು ಮಾಡುವಂಥ ಸಾಮರ್ಥ್ಯ ಕೂಡ ಈ ಗಿಡಕ್ಕೆ ಹೇಳ ಇರದೇ ಇದೆ ಅಂತ ಹೇಳಲಾಗ್ತದೆ. ನೋಡಿ, ಇದು ಒರಿಜಿನಲ್ ಭೃಂಗರಾಜ. ಇದು ಒರಿಜಿನಲ್ ಆಗಿ ಭೃಂಗರಾಜ ಇದೇ ಥರ ಇರ್ತದೆ. ನೀವು ಈ ಗಿಡನ ಹುಡುಕುವಾಗ ಹೂವು ನೋಡ್ಬೇಕು ನೋಡಿ, ಹೂವು ಎಷ್ಟು ಚೆನ್ನಾಗಿದೆ ನೋಡಿ.
ಇದರ ಹೂವು ಸೂರ್ಯಕಾಂತಿ ಹೂ ಥರನೇ ಇರ್ತದೆ ನೋಡಿ. ಜೂಮ್ ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಈ ಥರ ಇದ್ರ ಹೂವು ಇರ್ತದೆ. ಮತ್ತು ಇದರ ದಂಟು ಈ ಥರ ಇರ್ತದೆ ನೋಡಿ. ಇದು ಇದರ ಕಾಂಡ ಅಂತ ಹೇಳ್ತೇವಲ್ಲ, ಕಾಂಡ ಈ ಥರ ಇರ್ತದೆ. ಇದನ್ನು ಸುಮ್ಮನೆ ಎಲ್ಲ ಗಿಡ ವೇಸ್ಟ್ ಮಾಡಬೇಡಿ, ಯಾಕಂದರೆ ಇದು ಬೆಳೆಯೋದು ಕೂಡ ತುಂಬ ಅಪರೂಪ. ಸುಮ್ಮನೆ ಇದ್ರ ಗಿಡವನ್ನೆಲ್ಲ ಹಾಳು ಮಾಡಲಿಕ್ಕೆಲ್ಲ ಹೋಗಬೇಡಿ. ನೋಡಿ, ಇದರ ಇದು ಕಾಂಡ, ಇದು ಈ ಥರ ಇರ್ತದೆ ಕಾಂಡ. ಇದರಲ್ಲಿ ಕೂಡ ನೋಡಿ, ತೆಗೆದು ಕೂಡ ಒಂಥರ ಕಪ್ಪಾಗಿ ಬರ್ತದೆ ನೋಡಿ. ಇದು ನೋಡಿ ಎಷ್ಟು ಕಪ್ಪಾಗಿದೆ ನೋಡಿ ಇದು. ಮೇನಾಗಿ ಇದನ್ನು ಇದರ ಎಲೆ ಮಾತ್ರ ಯೂಸ್ ಮಾಡ್ತಾರೆ ನೋಡಿ. ಎಲೆಯನ್ನು ಈ ಥರ ತೆಗೆದು ಈ ಥರ ರಸ ಬರ್ತದೆ ನೋಡಿ, ಈ ಥರ ನೋಡಿ ಎಷ್ಟು ರಸ ಬಂತು ನೋಡಿ. ಈಗ ನೋಡಿ, ಎಲೆಯಲ್ಲಿ ಎಲೆಯಲ್ಲಿ ಬರೀ ರಸ ಮಾತ್ರ ಇರ್ತದೆ. ಇದನ್ನು ಹೀಗೆ ಚೆನ್ನಾಗಿ ಚೆನ್ನಾಗಿ ಅರೆದು ಇದನ್ನು ಮಿಕ್ಸಿಯಲ್ಲೇ ಅರಲಿಕ್ಕಿಲ್ಲ, ಏನಾದರೂ ಒಂದು ಕುಟ್ಟಲಿಕ್ಕೆ ಕುಟಣಿ ಥರ ಇರ್ತದೆ ನೋಡಿ, ಅದರಲ್ಲಿ ಇದು ಮಾಡಿ ನೀವು ಆರಾಮಾಗಿ ಲೋಟದಲ್ಲಿ ಸಂಗ್ರಹ ಮಾಡಿ ಇದನ್ನು ಹಾಗೆ ಹಚ್ಕೊಳ್ಬೇಕು. ಇದು ಕೂದಲು ಉದುರುವ ಸಮಸ್ಯೆ ಮತ್ತು ಈ ಕೂದಲಿಗೆ ಕೂದಲು ಕಮ್ಮಿ ಇದ್ದರೆ ಕೂದಲು ಉದುರುವ ಸಮಸ್ಯೆಗೆ ತುಂಬ ರಾಮಬಾಣ ಇದು ನೋಡಿ. ಇದು ಭೃಂಗರಾಜ ಗಿಡ, ಒರಿಜಿನಲ್ ಆಗಿರುವಂಥ ಬ್ರಹ್ಮ ಭೃಂಗರಾಜ ಅಂದರೆ ಇದೆ. ಮತ್ತು ಇದರ ಬೇರೆ ಔಷಧಿಯ ಉಪಯೋಗಗಳನ್ನು ನೋಡೋದಾದರೆ, ಇದನ್ನು ನಮ್ಮ ಅಷ್ಟಾಂಗ ಹೃದಯ ಗ್ರಂಥದಲ್ಲಿ ಅಷ್ಟಾಂಗ ಹೃದಯದಲ್ಲಿ ಈ ಭೃಂಗರಾಜವನ್ನು ದಿನನಿತ್ಯ ಸೇವನೆ ಮಾಡೋದರಿಂದ ತುಂಬ ಒಂದು ಬಲವರ್ಧಕ ಔಷಧಿ ಅಂತ ಹೇಳ ಹೇಳಲಾಗ್ತದೆ. ಅಂದರೆ ರಸಾಯನ ಅಂತಾರಲ್ಲ, ರಸಾಯನ ಮಾಡಿ ಸೇವಿಸೋದ್ರಿಂದ ತುಂಬ ಒಂದು ಬಲವರ್ಧಕವಾಗಿ ಕೆಲಸ ಮಾಡುತ್ತದೆ ಅಂತ ಅಷ್ಟಾಂಗ ಹೃದಯ ಹೃದಯದಲ್ಲಿ ಹೇಳಲಾಗಿದೆ. ಮತ್ತು ಇದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಈ ಸಂಕಷ್ಟಹರ ಚತುರ್ಥಿ ಚತುರ್ಥಿಯಲ್ಲಿ ಮತ್ತು ನಿತ್ಯ ಸಂಕಷ್ಟಹರ ಚತುರ್ಥಿಯಲ್ಲಿ ಗಣಪತಿಗೆ ಅರ್ಪಿಸ್ತಾರೆ ಇದನ್ನು. ಮತ್ತು ನಿತ್ಯ ಸೋಮವಾರ ವ್ರತ ಮಾಡುವ ಮಾಡುವಾಗ ಶಿವ ಮತ್ತು ಗೌರಿಗೆ, ಮತ್ತು ನರಸಿಂಹ ಜಯಂತಿ ವ್ರತದಲ್ಲಿ ವಿಷ್ಣುವಿಗೆ, ಮತ್ತು ಈ ಥರ ಶಿವನಿಗೆ ಕೂಡ ಇದನ್ನು ಅರ್ಪಣೆ ಮಾಡಿ ಪೂಜೆ ಮಾಡಲಾಗುತ್ತೆ ಅಂತ ಈ ಪುರಾಣ ಗ್ರಂಥಗಳಲ್ಲಿ ಹೇಳಲಾಗಿದೆ. ಮತ್ತು ಈ ಗಿಡ ಒಂದು ತುಂಬ ಮೃ ಮೃದುವಾಗಿರ್ತದೆ. ನೀವು ಕೈಯಲ್ಲಿ ಕೂಡ ಇದನ್ನು ಇದರ ಕಾಂಡವನ್ನು ಕಟ್ ಮಾಡ್ಬೋದು. ಮತ್ತು ಇದು ನೆಲದಲ್ಲಿ ಹರಡ್ಕೊಂಡು ಬೆಳೀತದೆ. ಇದು ಈ ನೆಲದಲ್ಲಿ ನೇರವಾಗಿ ಬೆಳೆಯಲ್ಲ, ಅಂದರೆ ಎತ್ತರ ಆದಮೇಲೆ ಆಟೋಮೆಟಿಕ್ಕಾಗಿ ಭೂಮಿ ಮೇಲೆ ಹರಡ್ಕೊಂಡು ಬೆಳೀತದೆ. ಚಿಕ್ಕ ಗಿಡ ಒಂದು ಬೆಳೆದಾದರೆ ಒಂದು ಎರಡು ಎರಡು ಅಡಿ ಉದ್ದ ಬೆಳಿಬೋದು. ಮತ್ತು ಇದೊಂದು ಏಕವಾರ್ಷಿಕ ಸಸ್ಯ ಇದು ಈ ಭೃಂಗರಾಜ. ಮತ್ತು ಇದು ಈ ಹೂವಾದಾಗ, ಹೂವು ಆದಮೇಲೆ ಅದನ್ನು ಇದ ಅದು ಹೂ ಬೆಳೆದಾಗ ಅದರೊಳಗಡೆ ಚಿಕ್ಕ ಚಿಕ್ಕ ಕಪ್ಪು ಕಪ್ಪು ಚಿಕ್ಕ ಚಿಕ್ಕ ಬೀಜ ಇರ್ತದೆ ಒಳಗಡೆ. ಅದು ಹೊರಗೆ ಬಂದು ಮತ್ತು ಪುನಃ ಅದನ್ನು ಅದು ಅದು ಸೂಕ್ತ ಸ್ಥಳ ಇದ್ದಲ್ಲಿ ಅದು ಪುನಃ ಗಿಡ ಆಗಿ ಬೆಳೀತದೆ. ಮತ್ತು ಇದರ ಬೇರೆ ಔಷಧಿಗಳನ್ನು ನೋಡೋದಾದರೆ, ಇದನ್ನು ಏನಾದರೂ ಈ ಅಜೀರ್ಣ ಇದ್ದಾಗ, ಒಬ್ಬ ವ್ಯಕ್ತಿಗೆ ಅಜೀರ್ಣ ಇದ್ದು ಹೊಟ್ಟೆ ಉಬ್ಬರ ಉಂಟಾಗಿದ್ದರೆ ಈ ಭೃಂಗರಾಜವನ್ನು ಸಣ್ಣಗೆ ಹಚ್ಕೊಳ್ಬೇಕು, ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಂತರ ಈ ಎಣ್ಣೆಯಲ್ಲಿ ಹುರಿಬೇಕು ಇದನ್ನು. ಈ ಈ ಇದನ್ನು ಇದನ್ನು ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆಯಲ್ಲಿ ಹುರಿದು ಮೊಸರಿನಲ್ಲಿ ಹಾಕಿ ಅದನ್ನು ಜೀರಿಗೆ ಪುಡಿ ಪುಡಿ ಸ್ವಲ್ಪ ಬೆರೆಸಿ ಅದನ್ನು ತಿನ್ನಬೇಕು. ಈ ಥರ ತಿಂದರೆ ಅದು ಈ ಹೊಟ್ಟೆ ಉಬ್ಬರ ಕಮ್ಮಿ ಆಗ್ತದೆ. ಅಂದರೆ ಹೊಟ್ಟೆ ಉಬ್ಬರಕ್ಕೆ ಭೃಂಗರಾಜವನ್ನು ಕಟ್ ಮಾಡಬೇಕು, ಅಂದರೆ ಸಮೂಲ ಕೂಡ ಕಟ್ ಮಾಡ್ಬೋದು. ಕಟ್ ಮಾಡಿ ಅದನ್ನು ಎಲೆಯಲ್ಲಿ ಫ್ರೈ ಮಾಡಿ ಸ್ವಲ್ಪ ಮೊಸರನ್ನು ಮೊಸರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಕಬೇಕು. ಅದು ಬೆರೆಸಿ ತಿಂದರೆ ಹೊಟ್ಟೆ ಉಬ್ಬರ ನಿವಾರಣೆ ಆಗ್ತದೆ. ಮತ್ತು ಚರ್ಮ ರೋಗದಲ್ಲಿ ಇದನ್ನು ಯೂಸ್ ಮಾಡ್ತಾರೆ ಭೃಂಗರಾಜನ್ನು. ಚರ್ಮ ಚರ್ಮ ರೋಗದಲ್ಲಿ ಇದರ ಬೇರು ಇದೆಯಲ್ಲ, ಭೃಂಗರಾಜ ಬೇರನ್ನು ಕುಟ್ಟಿ ಪುಡಿ ಮಾಡಿ ನೀರಿನಲ್ಲಿ ಬೆರೆಸಿ ಸೇವನೆ ಮಾಡ್ತಾರೆ ಈ ಚರ್ಮ ರೋಗದಲ್ಲಿ. ಚರ್ಮ ಚರ್ಮ ರೋಗದಲ್ಲಿ ಕೂಡ ಇದು ಭೃಂಗರಾಜದ ಒಂದು ಉಪಯೋಗ ತುಂಬ ಇದೆ. ಮತ್ತು ತಲೆನೋವು ಇದ್ದರೆ, ತಲೆನೋವು ತಲೆನೋವಿನಿಂದ ಬಳಲುವವರು ಈ ಭೃಂಗರಾಜದ ರಸ ಇದೆಯಲ್ಲ, ಆ ರಸವನ್ನು ಎಳ್ಳೆಣ್ಣೆಯೊಂದಿಗೆ ಬೆರೆಸಿ ಅದನ್ನು ಹಣೆಗೆ ಲೇಪಿಸಿಕೊಳ್ಬೇಕು. ಅಂದರೆ ನಿಮಗೇನಾದರೂ ತಲೆನೋವು ಇದ್ದರೆ ಇದರ ಭೃಂಗರಾಜದ ಎಲೆಯ ರಸ ಇದೆಯಲ್ಲ, ಅದನ್ನು ಎಳ್ಳೆ ಎಳ್ಳೆಣ್ಣೆಯೊಂದಿಗೆ ಎಳ್ಳೆಣ್ಣೆಯೊಂದಿಗೆ ಮಿಕ್ಸ್ ಮಾಡಿ ಅದನ್ನು ತಲೆಗೆ ಲೇಪಿಸಿಕೊಂಡ್ರೆ ತಲೆನೋವು ಗುಣ ಆಗುತ್ತದೆ. ಮತ್ತು ಕೂ ಮೇನಾಗಿ ಕೂದಲು ಉದುರುವಿಕೆ, ಕೂದಲು ಉದುರುವಿಕೆಗೆ ಇದೊಂದು ರಾಮಬಾಣ ಅಂತ ಹೇಳ್ಬೋದು. ತಲೆ ಕೂದಲೆಲ್ಲ ಉದುರ್ತಾ ಇದ್ದರೆ, ಮತ್ತು ಚಿಕ್ಕ ವಯಸ್ಸಿನಲ್ಲಿ ಕೆಲವರಿಗೆ ಚಿಕ್ಕ ಯಂಗೇಜಲ್ಲಿ ತಲೆ ಕೂದಲು ಬೆಳ್ಳಗಾಗ್ತದಲ್ಲ, ಆ ಥರ ಆದಾಗ ಇದರ ರಸ ಕೂಡ ಲೇಪನ ಮಾಡ್ಬೋದು. ಮತ್ತು ಇದರಿಂದ ತಯಾರಿಸಿದ ತೈಲವನ್ನು ಕೂಡ ಪ್ರತಿದಿನ ಹಚ್ಚಿಕೊಂಡ್ರೆ ಅದು ನಿಮ್ಮ ಕೂದಲು ತುಂಬ ಸೊಂಪಾಗಿ ಬೆಳೀತದೆ. ಇದು ಭೃಂಗರಾಜದ ಒಂದು ಔಷಧೀಯ ಗುಣಗಳು. ನೋಡಿದರೆ ಹೂವು ಯಾವ ಥರ ಇದೆ ನೋಡಿ. ನೆಕ್ಸ್ಟ್ ಬೇರೊಂದು ಗಿಡದ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.